ಹಲೋ ವಾರಿಯರ್ಸ್ ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಟು ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಂಬರ್ ಒನ್ ಕೋಚಿಂಗ್ ಕ್ಲಾಸ್ ಫಾರ್ ಎಸ್ ಎಸ್ ಸಿ ಬ್ಯಾಂಕಿಂಗ್ ಆರ್ ಆರ್ ಬಿ ನಿಮಗೆಲ್ಲ ಗೊತ್ತಿರುವಂಥ ವಿಷಯ ಸೊ ಬ್ಯಾಂಕ್ ಪ್ರವೀಣ್ ಮತ್ತು ಎಸ್ ಎಸ್ ಸಿ ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಇಬ್ಬರಿಗೂ ಎಲ್ಲರಿಗೂ ಸ್ವಾಗತ ಲಾಸ್ಟ್ ಟೆನ್ ಡೇಸ್ ಇವಾಗ ಏನು ಸ್ಟ್ರಾಟಜಿ ಇದೆ ಅನ್ಕಿಂದ ಹೇಳಿಕೊಡ್ತೀನಿ ನಾನು ನಿಮಗೆ ನೀವು ಏನೇನು ಮಾಡ್ತೀರಾ ತಪ್ಪು ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ಗಳಿಗೆ ಹೇಳಿಕೊಡ್ತೀನಿ ನಾನು ಏನು ತಪ್ಪು ಮಾಡ್ತೀರಿ ನೀವು ಫಸ್ಟ್ ಆಫ್ ಆಲ್ ಕೈಯಲ್ಲಿದೆ ಅಲ್ಲ ಲಾಸ್ಟ್ ಇವಾಗ ಮೊದಲು ಹೆಂಗಿತ್ತು ಮೊದಲಿನ ಕಾಲದಲ್ಲಿ ಯಾರಿಗಾದರೂ ಏನಾದರೂ ನಾವು ಕೆಡಿಸ್ಬೇಕಾದ್ರೆ ಏನು ಮಾಡ್ತಿದ್ರು ಹಳ್ಳಿಯಲ್ಲಿ ಊರಲ್ಲಿ ಅದು ಏನು ಮಾಡ್ತಾರೆ ನಿಂಬಿಕಾಯಿ ಮಾಡ್ತಾರೆ ಮಾಟ ಮಂತ್ರ ಮಾಡ್ತಾರೆ ಪೂಜಾ ಗೀಜಾ ಮಾಡಿ ಕಸಿಂದ ಹಾಳು ಮಾಡ್ತಾರೆ ಈಗ ಹಂಗಿಲ್ಲ ಕೈ ಹ್ಯಾಂಗೆ ಮೊಬೈಲ್ ಕೊಟ್ಬಿಡ್ರಿ ಡಾಟಾ ಪ್ಯಾಕ್ ಹಾಕಿಬಿಡ್ರಿ ಇಲ್ಲಾದರೆ ಯಾವುದಾದ್ರೂ ಒಂದು ಒ ಟಿ ಟಿ ಇದು ಪಾಸ್ವರ್ಡ್ ಕೊಟ್ಬಿಡ್ರಿ ಪ್ಲ್ಯಾಟ್ಫಾರ್ಮ್ ಇದ್ರದ್ದು ಯಾವುದಾದ್ರೂ ವೆಬ್ ಸೀರೀಸ್ ಮೂವೀಸದು ಹುಳ ಬಿಟ್ಬಿಡ್ರಿ ಆ ಮನುಷ್ಯ ಅಲ್ಲಿ ಹಾಳಾಗ್ಬಿಡ್ತಾರೆ ಸೊ ಅದ್ರಗೋಸ್ಕರ ಟೆನ್ ಡೇಸಲ್ಲಿ ಫಸ್ಟ್ ಒಂದೇ ಥಿಂಗ್ ಹೇಳೋದು ನಾನು ನಿಮಗೆ ಡೈರೆಕ್ಟ್ ಸ್ಟ್ರೇಟ್ ಟು ದ ಪಾಯಿಂಟಿಗೆ ಬಂದುಬಿಡ್ತೀನಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಲಾಸ್ಟ್ ಟೆನ್ ಡೇಸ್ ಹುಡುಗರು ಟೈಮ್ ವೇಸ್ಟ್ ಮಾಡೋಕ್ಕಂಥ ವೀಡಿಯೋ ಮಾಡೋಂಗಿಲ್ಲ ನಾನು ಸೊ ಅದ್ರಗೋಸ್ಕರ ನೋಡಿರಿ ಒನ್ ಥಿಂಗ್ ಮೊಬೈಲ್ನ ಯೂಸ್ ಮಾಡೋದು ಟೋಟಲಿ ನೆಗ್ಲಿಜಬಲ್ ಮಾಡಿರಿ ಕಡಿಮೆ ಯೂಸ್ ಮಾಡಿರಿ ಎಷ್ಟು ಜನ ನೀವು ಮೊಬೈಲ್ದಿಂದನೇ ಸ್ಟಡಿ ಮಾಡ್ತಾ ಇದ್ದೀರ ಗೊತ್ತಿದೆ ನನಗೆ ಆದರೆ ಮೊಬೈಲ್ ನೀವು ಯೂಸ್ ಮಾಡಬೇಕಾದ್ರೆ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ರೀಲ್ಸ್ ಏನೇನು ನಿಮ್ದು ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಟೀಸ್ ಇದಾವೆ ಟೋಟಲಿ ಬಂದಾಗಬೇಕು ಹತ್ತು ದಿನ ಏನು ಮುಟ್ಟಬಾರ್ದು ಒಂದೊಂದು ನಿಮಿಷ ಕೌಂಟ್ ಆಗುತ್ತೆ ಇವಾಗ ಹತ್ತು ದಿನ ನೀವು ಒಂದು ವೀಡಿಯೋ ಒಂದು ರೀಲ್ ನೋಡ್ಕೊತು ನೋಡ್ಕೊತು ಒಂದು ತಾಸು ವೇಸ್ಟ್ ಮಾಡ್ತೀರಾ ಹದಿನೈದು ನಿಮಿಷ ವೇಸ್ಟ್ ಮಾಡ್ತೀರಾ ಇಪ್ಪತ್ತು ನಿಮಿಷ ವೇಸ್ಟ್ ವೇಸ್ಟ್ ಮಾಡ್ತೀರಾ ಅಲ್ಲಿಂದಾನೆ ಅರ್ಧಕ್ಕೆ ಅರ್ಧ ದಿನ ನಿಮ್ದು ಹಾಳಾಗೋದೆ ಅಷ್ಟು ಯೂಸ್ ಮಾಡ್ರಿ ಏನಾದರೂ ನಿಮ್ಮ ಸ್ಟಡಿ ಪರ್ಪಸ್ಗೆ ವೀಡಿಯೋ ನೋಡ್ತಾ ಇದ್ದೀರಂದ್ರೆ ಯೂಸ್ ಮಾಡಿರಿ ಟೈಮ್ ಇಟ್ಕೋರಿ ಇಷ್ಟು ಟೈಮ್ದಿಂದ ಇಷ್ಟು ಟೈಮ್ ತನಕ ನಾನು ಮೊಬೈಲ್ ಯೂಸ್ ಮಾಡ್ತೀನಿ ಅದ್ರಾಗ ಮಾಕ್ ಟೆಸ್ಟ್ ಕೊಡ್ತೀನಿ ಏನು ಮಾಡ್ತೀನಿ ಅದೆಲ್ಲ ಹೇಳ್ರೆ ಟೈಮ್ ಇಟ್ಕೊಳಿ ಅದನ್ನು ಬಿಟ್ಟು ಕಸ ರಾತ್ರಿ ನಂಗೆ ನಿದ್ದೆ ಇಲ್ಲ ಒಂದು ತಾಸು ಮೊಬೈಲ್ ಯೂಸ್ ಮಾಡ್ಕೊತ ನಾನು ಮಲಗ್ತೀನಿ ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾಡಿದ ನಂತರ ಮೊಬೈಲ್ ಯೂಸ್ ಮಾಡ್ತೀನಿ ಮೊಬೈಲ್ ಯೂಸ್ ಮಾಡಿದರೆ ಅದು ನಿಮಗೆ ಏನೂ ರಿಲ್ಯಾಕ್ಸೇಷನ್ ಕೊಡೋಂಗಿಲ್ಲ ಮೈಂಡ್ ರಿಲ್ಯಾಕ್ಸ್ ಆಗೋಲ್ಲ ಮೈಂಡ್ ಫ್ರೆಶ್ ಆಗೋಲ್ಲ ನೀವು ಓದಿದ ನಂತರ ಏನು ಟೈರ್ಡ್ ಅನ್ನಿಸ್ತಾ ಇರ್ತೈತಿ ಬ್ಯಾಸ್ರು ಬರ್ತಾ ಇರ್ತೈತಿ ಅದನ್ನು ಮೊಬೈಲ್ ಬಿಟ್ಟು ಕಸಿಂದ ಮತ್ತು ಆಫ್ಲೈನ್ದಾಗ ಕುತ್ಕೊಂಡು ಓದೋ ನಿಮ್ಗೆ ಆಗಲ್ಲ ಫಸ್ಟ್ ಡಿಸ್ಟ್ರಾಕ್ಷನ್ ಇರೋದೇ ನಿಮ್ ಕೈಯಲ್ಲಿ ಡೈಲಿ ಡೈಲಿ ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ತಾಸು ನಿಮ್ದು ವೇಸ್ಟ್ ಮಾಡೋದೇ ಮೊಬೈಲ್ ಅದನ್ನು ಮೊದಲು ಇವಾಗ ಹತ್ತು ದಿನ ಬಹಳ ಇಂಪಾರ್ಟೆಂಟ್ ಐತಿ ಟೈಮ್ಲಿ ನೀವು ಎಷ್ಟು ಡೆಡಿಕೇಟೆಡ್ ಆಗಿ ಓದ್ತಾ ಇದೀರಿ ಅದು ಬಹಳ ಇಂಪಾರ್ಟೆಂಟ್ ಐತಿ ಒಂದು ನಿಮಿಷ ಒಂದೊಂದು ತಾಸು ನಿಮ್ಮ ಲೈಫ್ ಚೇಂಜ್ ಮಾಡುವಂಥ ಟೈಮ್ ಇದು ಸೊ ಅದ್ರಿಗೋಸ್ಕರ ರೀಲ್ಸ್ ಕಡಿಮೆ ಮಾಡಿರಿ ಇನ್ಸ್ಟಾಗ್ರಾಮ್ ಅನ್ನೋದು ತೆಗೆದುಬಿಡ್ರಿ ನಿಮ್ಮದು ಯಾವ್ಯಾವ ಗೇಮ್ಸ್ ಇದಾವೆ ತೆಗೆದುಬಿಡ್ರಿ ಯಾವುದೂ ಮೂವೀಸ್ಗಳು ತಲೆಗೆ ಹಾಕೋಬೇಡ್ರಿ ಏನು ವೆಬ್ ಸೀರೀಸ್ ಧಾರಾವಾಹಿ ಏನೂ ಇಲ್ಲ ಮೊಬೈಲ್ ಯೂಸ್ ಮಾಡೋದಿತ್ತಂದರೆ ಜಸ್ಟ್ ನಿಮ್ಮ ಫ್ರೆಂಡ್ಸ್ ಜೊತೆ ಯಾರು ಕಾಂಟ್ಯಾಕ್ಟ್ ಆಗಿದ್ದೀರಿ ರೆಗ್ಯುಲರಾಗಿ ಮಾತಾಡ್ತೀರಿ ಎಕ್ಸಾಮ್ ಬಗ್ಗೆನೇ ಮಾತಾಡ್ತೀರಿ ಎಕ್ಸಾಮ್ ಬಗ್ಗೆ ಶೇರ್ ಮಾಡ್ಕೋತೀರಿ ಅಂಥವ್ರ ಜೊತೆ ಅಷ್ಟೇ ಕಾಲ್ ಮಾಡೋಕ್ಕೆ ಯೂಸ್ ಮಾಡಿರಿ ಫೈನ್ ಅದಾದ ನಂತರ ನೀವು ಏನು ಮಾಕ್ ಟೆಸ್ಟ್ ಕೊಡ್ತೀರಾ ಮಾಕ್ ಟೆಸ್ಟ್ ಆಗಿ ಬೆಳಿಗ್ಗೆ ಒಂದೇ ಸಂಜೆಗೊಂದೆ ಮಾಕ್ ಟೆಸ್ಟ್ ಕೊಡಲೇಬೇಕು ಓಕೆ ಸೊ ಇದಾಯಿತು ಸೊ ಫಸ್ಟ್ ಇದೇ ಹೇಳಬೇಕು ನಿಮಗೆ ಅದಾದ ನಂತರ ಡಿಟೇಲಾಗಿ ಹೇಳೋಣ ಈಗ ಹತ್ತು ದಿವ್ಸ ಏನು ಮಾಡಬೇಕು ಸೊ ಮೇಜರ್ ಡಿಸ್ಟ್ರಕ್ಷನ್ ಇರೋದು ನಿಮ್ಮ ಕೈಯಲ್ಲಿ ಇರೋವಂಥ ಮೊಬೈಲ್ ಅಲ್ಲಿಂದನೇ ನಿಮ್ಮ ಹಾಫ್ ಪ್ಲ್ಯಾನ್ ಬೆಳಿಗ್ಗೆ ಎದ್ದು ನೀವು ಏನು ಪ್ಲ್ಯಾನ್ ಮಾಡಿರ್ತೀರಿ ಅದು ನಿಮ್ಮದು ವೇಸ್ಟ್ ಮಾಡೋದು ಓಕೆ ಅದನ್ನೆಲ್ಲ ಸ್ಪಾಯಿಲ್ ಮಾಡೋದೇ ಆ ಮೊಬೈಲ್ ಸೊ ಅದನ್ನು ತೆಗೆದು ಸೈಡಿಗೆ ಇಡುತ್ತೆ ಬರೀ ಸೊ ರೆಗ್ಯುಲರ್ ಕಂಟೆಂಟ್ಗೋಸ್ಕರ ನವದಿಶ ಕೋಚಿಂಗ್ ಕ್ಲಾಸ್ ಮತ್ತು ಬ್ಯಾಂಕ್ ಟ್ರವಿನ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಸುಮಾರು ಆಗಿ ಎಲ್ಲ ಕಂಟೆಂಟ್ಗಳು ಯಾರ್ಯಾರು ಫಸ್ಟ್ ಟೈಮ್ ಅದೀರಿ ರೆಗ್ಯುಲರ್ ಆಗಿ ನಾನು ಮ್ಯಾಥ್ಸ್ ಕ್ಲಾಸಸ್ ತೊಗೋತೀನಿ ಅದಾದ ನಂತರ ರೀಸನಿಂಗ್ ಕ್ಲಾಸಸ್ ಇದ್ದಾವೆ ಡೆಲ್ಲಿ ಪೊಲೀಸಿದ್ದು ಟಾಪ್ ಹಂಡ್ರೆಡ್ ಕ್ವಶನ್ಸ್ಗಳು ಸಾಲ್ವ್ ಮಾಡಿದ್ದೀನಿ ಟಾಪಿಕ್ ವೈಸ್ ಬೇಕಂದಾಗ ಟಾಪಿಕ್ ವೈಸ್ ಮಾಡಿದ್ದೀನಿ ಮತ್ತೇನಾದರೂ ಟಾಪಿಕ್ ವೈಸ್ ಬೇಕಂದರೆ ಮಾಡಿ ಹೇಳಿ ಕಮೆಂಟ್ ಹಾಕಿರಿ ಆ ಕ್ಲಾಸ್ ಮಾಡೋಣ ಭಾಳಷ್ಟು ಫ್ರೀ ಕಂಟೆಂಟ್ಗಳಿದ್ದಾವೆ ವಿತ್ ಕ್ವಾಲಿಟಿ ಕಂಟೆಂಟ್ ಫೈನ್ ಸೊ ಯಾಕಂದರೆ ನಾನೇ ಸ್ವತಃ ಎಸ್ ಎಸ್ ಸಿ ಜಿ ಎಲ್ ಎಕ್ಸಾಮ್ ಎನ್ ಟಿ ಪಿ ಸಿ ಎಕ್ಸಾಮ್ ಇಂಟೆಲಿಜೆನ್ಸ್ ಬ್ಯೂರೋ ಎಕ್ಸಾಮ್ ಕ್ರ್ಯಾಕ್ ಮಾಡಿದ್ದೀನಿ ಸೆಲೆಕ್ಟೆಡ್ ಇದ್ದೀನಿ ಸೊ ನಾನು ನಿಮಗೆ ಸೂಟೆಬಲ್ ಕ್ಯಾಂಡಿಡೇಟ್ ಯಾವ ಥರ ನಿಮ್ಮ ಮನಸ್ಥಿತಿ ಇವಾಗ ಇರುತ್ತೆ ಅದನ್ನೂ ಹೇಳ್ತೀನಿ ಮತ್ತು ಏನು ತಪ್ಪು ಇದ್ದೀರಿ ಇನ್ನು ಮುಂದೆ ಏನು ಮಾಡ್ತೀರಿ ಹತ್ತು ದಿನದಲ್ಲಿ ನಿಮ್ದು ಏನೇನು ಇರ್ತಾವೆ ಅವನ್ನೆಲ್ಲನೂ ನೀವು ಯಾವ ಥರ ಫೇಸ್ ಮಾಡಬೇಕಂತ ಹೇಳ್ಕೊಡ್ತೀನಿ ಫೈನ್ ಸೊ ಫಸ್ಟ್ ಆಫ್ ಆಲ್ ಹತ್ತು ದಿನದಲ್ಲಿ ನಾನು ಭಾಳಷ್ಟು ಓದ್ತೀನಿ ಅದನ್ನು ಮಾಡಿಲ್ಲ ಅದನ್ನೂ ನೋಡ್ಕೋತೀನಿ ಇದನ್ನು ಮಾಡಿಲ್ಲ ಇದನ್ನೂ ಮಾಡ್ತೀನಿ ಈ ಥರ ಹೇಳೋದು ತಪ್ಪು ಒಂದು ಸಿಂಪಲ್ಲಾಗಿ ನಿಮ್ಗೊಂದು ಎಷ್ಟು ಸ್ಟೋರಿ ಇದು ಎಕ್ಸಾಂಪಲ್ ಹೇಳ್ತೀನಿ ಮಹೇಂದ್ರ ಸಿಂಗ್ ಧೋನಿಗೂ ಅವ್ರಿಗೆ ಕೊಟ್ಟಿದ್ದರು ಸರ್ ನೀವು ಎಕ್ಸಾಮಲ್ಲಿ ಎಷ್ಟು ಓದ್ತಿದ್ದಿರ ಅಂದರೆ ಎಕ್ಸಾಮ್ ಸ್ಕೂಲ್ ಡೇಸು ಏನು ಕೇಳಿದ್ರು ಅವಾಗ ಅವನು ಮಹೇಂದ್ರ ಸಿಂಗ್ ಧೋನಿ ಒಂದು ರಿಪ್ಲೈ ಹೇಳಿದ ಅದು ರಿಪ್ಲೈ ನಿಮ್ಗೆ ಎಲ್ಲರಿಗೂ ಅರ್ಥ ಆಗ್ತೈತಿ ವರ್ಷ ಎಲ್ಲ ನೀವು ಓದಲಿಲ್ಲ ಅಂದರೆ ಲಾಸ್ಟ್ ಟೆನ್ ಡೇಸ್ ಬಂದು ಕಸಿನ ಓದಿದರೆ ಏನೂ ಫರ್ಕಾಗಲ್ಲ ವರ್ಷ ಎಲ್ಲ ನೀವು ಓದಿದಿರಿ ಅಂದರೆ ಲಾಸ್ಟ್ ಟೆನ್ ಡೇಸು ನಿಮಗೇನು ಆಗಲ್ಲ ಸೊ ಈ ಲಾಸ್ಟ್ ಟೆನ್ ಡೇಸು ನೀವು ಏನೂ ಹೊಸದು ಓದೋಕ್ಕೆ ಸಾಧ್ಯನೇ ಇಲ್ಲ ಈ ಲಾಸ್ಟ್ ಟೆನ್ ಡೇಸು ಏನಾದರೂ ಹೊಸಾದ ಕಲಿತೀನಿ ಈ ಟಾಪಿಕ್ ಮಿಸ್ ಆಗೈತಿ ಅದನ್ನು ಮಾಡ್ಕೋತೀನಿ ಹಂಡ್ರೆಡ್ ಪರ್ಸೆಂಟ್ನ ಸಿಲೆಬಸ್ ಮುಗಿಸ್ತೀನಿ ಅಂದ ಕಸಿನ ಅನ್ಕೊಂಡವರು ಇದು ತಪ್ಪು ಕಲ್ಪನೆ ನೀವು ವೇಸ್ಟ್ ಮಾಡ್ತೀರಾ ಹತ್ತು ದಿನ ಇವಾಗ ನೀವು ಏನೂ ಓದ್ತಾ ಇದ್ದೀರಿ ಅಲ್ಲೇ ಮುಗಿಸ್ಬಿಡ್ರಿ ಓಕೆ ಸೊ ಇನ್ನೊಂದು ಒಂದು ದಿನ ಎರಡು ದಿನ ಸ್ಲಾಟಿಂಗ್ ಬ ನಿಮ್ಮ ಸೀಟು ಬುಕ್ ಸ್ಲಾಟ್ ಬರೋ ತನಕ ನೀವು ಓದ್ಕೋರಿ ಆದರೆ ಇವಾಗ ಹೇಳ್ತಾ ಇರೋದು ನೀವು ಹೊಸದೇನೂ ಓದಿದ್ರೇನು ಇಲ್ಲ ಹೊಸದ ಏನೂ ಓದೋಕ್ಕೆ ಹೋಗ್ಬೇಡ್ರಿ ಇವಾಗ ನೀವು ಏನು ಮಾಡಬೇಕು ಲಾಸ್ಟ್ ಟೆನ್ ಡೇಸ್ ಏನು ಓದಿದ್ದೀರಿ ಅದನ್ನು ಜಸ್ಟ್ ರಿವಿಷನ್ ಮಾಡಬೇಕು ನೀವು ಓಕೆ ಏನೂ ಮಾಡೋದು ಬೇಕಾಗಿಲ್ಲ ಜಸ್ಟ್ ರಿವಿಷನ್ ನಾನು ಇದನ್ನು ಓದ್ತೀನಿ ಅದನ್ನು ಓದ್ತೀನಿ ಇದನ್ನು ನಾನು ಪ್ಲ್ಯಾನ್ದಾಗ ಇಟ್ಟಿದ್ದೀನಿ ಅದೇನೋ ವರ್ಕೌಟ್ ಆಗೋಲ್ಲ ಇವಾಗ ನೀವು ಓದಿದ್ರೂ ಎಕ್ಸಾಮ್ ದಿನ ಅದೇನು ನೆನಪಿರಲ್ಲ ನಿಮಗೆ ನೀವು ಇಷ್ಟು ವರ್ಷದಿಂದ ಏನು ಓದಿದ್ದೀರ ಅದೇ ನಿಮ್ಮ ಕೆಲಸ ಹಾಕೊಡೋದು ಇವಾಗ ನೀವು ಯಾವ್ಯಾವ ಟಾಪಿಕ್ಗಳು ಹೆಂಗೆ ಮಾಡಬೇಕು ಎಷ್ಟು ನಿಮಗೆ ಟೈಮ್ ಕೊಡಬೇಕು ಎಲ್ಲ ಸಬ್ಜೆಕ್ಟ್ ವೈಸ್ ಹೇಳ್ತೀನಿ ನಿಮಗೆ ಓಕೆ ಸೊ ಫಸ್ಟ್ ಮ್ಯಾಥ್ಸ್ ಮ್ಯಾಥ್ಸನ್ನು ಕೇಳ್ಕೋರಿ ಎಲ್ಲರೂ ಭಾಳ ಇಂಪಾರ್ಟೆಂಟ್ ಐತಿ ಡೈಲಿ ಎಲ್ಲ ಟಾಪಿಕ್ದಿಂದ ಟೆನ್ ಕ್ವಶನ್ಸ್ ಮಾಡಲೇಬೇಕು ನೀವು ಟೆನ್ ಆಗಲ್ಲ ಸರ್ ಅಟ್ಲೀಸ್ಟ್ ಸಿಕ್ಸದಿಂದ ಟೆನ್ ಕ್ವಶನ್ಸ್ ಒಳಗಡೆ ಆರು ಕ್ವಶನ್ಸ್ ಆದರೂ ಎಂಟು ಕ್ವಶನ್ಸ್ ಆದರೂ ಡೈಲಿ ಪ್ರತಿಯೊಂದು ಟಾಪಿಕ್ದಿಂದ ಮಾಡಬೇಕು ಎಲ್ಲ ಟಾಪಿಕ್ದಿಂದ ಡೈಲಿ ನೀವು ಟೆನ್ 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 ಟೈನ್ ಕ್ವೆಶನ್ಸ್ ಮಾಡಲೇಬೇಕು ಸರ್ ಟೆನ್ ಕ್ವಶನ್ಸ್ ನೀವು ಮಾಡಲೇಬೇಕಂತ ಹೇಳ್ತಾ ಇದ್ದೀರಿ ಭಾಳ ಟೈಮ್ ತಗೋತೈತಿ ಆಗುತ್ತೆ ಡೆಫಿನೆಟ್ಲಿ ಆಗ್ತೈತಿ ನೀವು ಅದಕ್ಕೇನು ಮಾಡಿರಿ ಬೆಳಿಗ್ಗೆ ಒಂದು ಐದು ಟಾಪಿಕ್ ಈವ್ನಿಂಗ್ ಒಂದು ಐದು ಟಾಪಿಕ್ ಆದರೆ ಡೈಲಿ ನೀವು ಎವ್ರಿ ಟಾಪಿಕ್ ಎಲ್ಲ ಟಾಪಿಕ್ದಿಂದ ಹತ್ತು ಕ್ವಶನ್ಸ್ ಮಾಡಿರಿ ಹತ್ತಾಗಲ್ಲ ಅಟ್ಲೀಸ್ಟ್ ಫೈವ್ ಕ್ವಶನ್ಸ್ ಆದರೂ ಮಾಡಿರಿ ಹತ್ತು ದಿನ ಮಿಸ್ ಮಾಡಬೇಡ್ರಿ ನಾನು ಎದಕ್ಕೆ ಹೇಳ್ತಾ ಇರೋದಂದರೆ ಪ್ರತಿದಿನ ನೀವು ಎಲ್ಲ ಟಾಪಿಕ್ ಮೇಲೆ ಒಂದು ಸ್ವಲ್ಪ ರಿವೈಸ್ ಮಾಡಿದಾಗ ಆ ಟಾಪಿಕ್ದು ಕ್ವಶನ್ ಬಂದಾಗ ನಿಮ್ಮ ಬ್ರೈನ್ ಇದು ಮಾಡಲ್ಲ ಟೈಮ್ ತಗೋರಲ್ಲ ಇಮಿಡಿಯೇಟ್ಲಿ ಈ ಕ್ವಶನ್ ಯಾವ ತರ ಮಾಡಬೇಕಂತ ನೀವು ವಿಚಾರ ಮಾಡಿಲ್ದೇನೆ ಡೈರೆಕ್ಟ್ ಆಗಿ ಮಾಡಿಬಿಡ್ತೀರಿ ಶಾರ್ಟ್ ಟ್ರಿಕ್ ಮೆಥಡ್ ಓಕೆ ಸೊ ಎವ್ರಿ ಡೇ ಏನು ಮಾಡಬೇಕು ಆಲ್ ಟಾಪಿಕ್ಸ್ ಟೆನ್ ಕ್ವಶನ್ಸ್ ಟೆನ್ ಕ್ವಶನ್ ಎಲ್ಲ ಟಾಪಿಕ್ ಹತ್ತು ಕ್ವಶನ್ ಸ್ವತಃ ನೀವೇ ಏನು ನೋಡಿಲ್ದೇನೆ ಕ್ಯಾಲ್ಕುಲೇಷನ್ ಮಾಡಬೇಕು ಅದು ಕ್ಯಾಲ್ಕುಲೇಷನ್ ನೀವು ಎಕ್ಸಾಮ್ದಲ್ಲಿ ಯಾವ ಥರ ಮಾಡ್ತೀರಿ ನಿಮ್ಗೆ ಹೆಂಗೆ ಬರುತ್ತೆ ಪ್ಲ್ಯಾನ್ ಅದೇ ಥರ ಮಾಡಿರಿ ಏನು ಹೊಸದು ನೀವು ಇವಾಗ ಮೆಥಡ್ ಕಲಿಯೋಕ್ಕೆ ಹೋಗಬೇಡ್ರಿ ಅದನ್ನೇ ನೀವು ಇಂಪ್ರೂವ್ ಮಾಡ್ಕೊರಿ ಫೈನ್ ಅದಾದ ನಂತರ ಪ್ರ್ಯಾಕ್ಟೀಸ್ ಮಾತ್ರ ಆಗುತ್ತೆ ಇದರಿಂದನೇ ಮಾಕ್ ಟೆಸ್ಟ್ ಕೊಟ್ಟೆ ಕೊಡ್ತೀರಿ ಎರಡು ಮಾಕ್ ಟೆಸ್ಟ್ ಇದ್ದೇ ಇರ್ತಾವೆ ಎರಡು ಮಾಕ್ ಟೆಸ್ಟ್ ಬೆಳಗ್ಗೆ ಸಂಜೆಗೆ ಅಲ್ಲಿ ನಿಮ್ಮ ಪ್ರ್ಯಾಕ್ಟೀಸ್ ಆಗಿಬಿಡ್ತೈತಿ ಮತ್ತೇನಿದೆ ಸಬ್ಜೆಕ್ಟ್ ರಿವಿಷನ್ ಏನಿದೆ ಡೈಲಿ ನಾನು ಹಿಂಗೆ ಏನು ಹೇಳಿದ್ನಿ ಟೆನ್ ಕ್ವಶನ್ಸ್ ಎಲ್ಲ ಟಾಪಿಕ್ದಿಂದ ಬೆಳಿಗ್ಗೆ ಒಂದು ಐದು ಟಾಪಿಕ್ ಮಾಡಿರಿ ಈವ್ನಿಂಗ್ ಒಂದು ಐದು ಟಾಪಿಕ್ ಮಾಡಿರಿ ಇಲ್ಲಾಂದರೆ ಬೆಳಿಗ್ಗೆ ಇಳಿದು ಕೂಡಲೇ ಒಂದು ಐದು ಟಾಪಿಕ್ ಮಾಡಿರಿ ಮಧ್ಯಾಹ್ನ ಮಧ್ಯಾಹ್ನ ಇನ್ನೊಂದು ಸರ್ತಿ ಐದು ಟಾಪಿಕ್ ಮಾಡಿರಿ ಪ್ರತಿಯೊಂದು ಟಾಪಿಕ್ ಮೇಲೆ ನಿಮಗೆ ನಿಮ್ಮ ಮೈಂಡ್ ಆಗಿಂದಾಗ ರಿಫ್ಲೆಕ್ಸ್ ಮಾಡಬೇಕು ಈ ಕ್ವಶನ್ ಗೊತ್ತಿದೆ ದನ್ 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 ಟೈಮ್ ವೇಸ್ಟ್ ಮಾಡಿಲ್ಲದಾನೆ ಹೋಗ್ತೀರಿ ನೀವು ಯಾವುದೋ ಒಂದು ಕಾನ್ಸೆಪ್ಟ್ ನಿಮಗೆ ಸಿಂಪಲ್ ಇಂಟ್ರೆಸ್ಟ್ ಕಾಂಪೌಂಡ್ ಇಂಟ್ರೆಸ್ಟ್ ಇವ್ ಥರ ಭಾಳಷ್ಟು ಟೈಪ್ಸ್ ಇದಾವೆ ಪ್ರಾಫಿಟ್ ಆ್ಯಂಡ್ ಲಾಸ್ ಅಲ್ಲಿ ಭಾಳ ಟೈಪ್ಸ್ ಆಫ್ ಕ್ವಶನ್ಸ್ ಇದಾವೆ ಆ ಕ್ವಶನ್ ನಾನು ಯಾವ ಥರ ಮಾಡಬೇಕು ಇವಾಗ ಹೇಳಿದ್ದಾರೆ ಸೆಲ್ಲಿಂಗ್ ಪ್ರೈಸ್ ಆಫ್ ಟ್ವೆಲ್ ಪೆನ್ಸ್ ಸೆಲ್ಲಿಂಗ್ ಪ್ರೈಸ್ ಆಫ್ ಟ್ವೆಲ್ ಪೆನ್ಸ್ ಈಸ್ ಈಕ್ವಲ್ ಟು ಕಾಸ್ಟ್ ಪ್ರೈಸ್ ಆಫ್ ಟೆನ್ ಪೆನ್ಸ್ ಈ ಥರ ಕ್ವಶನ್ ಬರುತ್ತೆ ಕೊಡಲೆ ನೀವು ವಿಚಾರ ಮಾಡೋದಿಲ್ಲ ಇದನ್ನು ಯಾವ ಥರ ಮಾಡಬೇಕಂತ ಡೈರೆಕ್ಟ್ಲಿ ನೀವು ಮಾಡಿ ಆನ್ಸರ್ ತೆಗೆದುಬಿಡಬೇಕು ರೇಷ್ಯೋ ಮೆಥಡ್ದಿಂದ ಮಾಡಬೇಕು ಸಮೀಕರಣ ಮಾಡಿ ಕಸನ್ ಮಾಡಿಬಿಡಬೇಕು ಸೊ ಈ ಥರ ಕ್ವಶನ್ ಬಂದಾಗ ನಿಮಗೆ ಡೈರೆಕ್ಟ್ಲಿ ಮೈಂಡ್ ಏನು ಮಾಡ್ತೈತಿ ಅದು ಯಾವ ಮೆಥಡ್ದಿಂದ ಮಾಡಬೇಕು ಆಗಿಂದಾಗ ನೀವು ಅದಕ್ಕೆ ಮಾಡಿಬಿಡ್ತೈತಿ ನೀವು ವಿಚಾರ ಮಾಡೋದಿಲ್ಲ ಟೈಮ್ ವೇಸ್ಟ್ ಸೊ ಅದರ ಯೂಸ್ ಇದೆ ಓಕೆ ಸೊ ಈ ಥರ ಮಾಡಿದರೆ ನೀವು ಟೈಮ್ ವೇಸ್ಟ್ ಮಾಡೋಂಗಿಲ್ಲ ಪ್ರತಿಯೊಂದು ಕ್ವಶನ್ ಟಾಪಿಕ್ದಿಂದ ಹತ್ತು ಕ್ವಶನ್ಸ್ ಮಾಡಿರಿ ಮತ್ತೆ ಉಳ್ಕೆದೇನು ಪ್ರಾಕ್ಟೀಸ್ ಇದೆ ಈ ಥರಲ್ಲಾಗುತ್ತೆ ಬೆಳಿಗ್ಗೆ ಎಳದ್ ಕೂಡಲೇ ಒನ್ ಅವರ್ ಒನ್ ಅವರ್ ಕ್ಯಾಲ್ಕುಲೇಷನ್ ಪ್ರಾಕ್ಟೀಸ್ ಕ್ಯಾಲ್ಕುಲೇಷನ್ ಸ್ಪೀಡ್ ಒನ್ ಅವರ್ ಒಂದು ಮೊಬೈಲಲ್ಲಿ ಆ್ಯಪ್ ಇದ್ದಾವೆ ಓಕೆ ಮ್ಯಾಥ್ಸ್ ಟ್ರಿಕ್ಸ್ ಕಸಿ ಮ್ಯಾಥ್ಸ್ ಕ್ಯಾಲ್ಕುಲೇಷನ್ ಅನ್ಕಸಿದ ಒಂದು ಆ್ಯಪ್ ಇದೆ ಕ್ಯಾಲ್ಕುಲೇಷನ್ದು ಒಂದು ಸ್ವಲ್ಪ ಆ್ಯಪ್ಗಳು ನಾನು ಹೇಳ್ತೀನಿ ಬೇಕಾದರೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡ್ತೀನಿ ಅಲ್ಲಿ ನೀವು ಓಪನ್ ಮಾಡಿದ ನಂತರ ಟೂ ಡಿಜಿಟ್ಸ್ ತ್ರೀ ಡಿಜಿಟ್ಸ್ ಮಲ್ಟಿಪ್ಲಿಕೇಶನ್ ಡಿವಿಷನ್ ಅಟ್ಲೀಸ್ಟ್ ಒಂದು ಥರ್ಟಿ ಮಿನಿಟ್ಸ್ ಇಲ್ಲಾದರೆ ಫಾರ್ಟಿ ಫೈವ್ ಮಿನಿಟ್ಸ್ ಫಸ್ಟ್ ನೀವು ಕ್ಯಾಲ್ ಕ್ಯಾಕುಲೇಷನ್ ಮಾಡ್ತೀವಿ ನೀವಾಗ ನೀವೇ ಸ್ವತಃ ನಂಬರ್ ತೊಗೊಂಡ್ಕರ್ಸಿನ ಮಾಡಬೇಡ್ರಿ ಸಪೋಸ್ ಇನ್ ಕೇಸ್ ಕೂಡಲೇ ಅರುವತ್ತೇಳು ಇಂಟು ಮೂವತ್ತೊಂದು ಇಪ್ಪತ್ತೇಳು ಒಂದು ಇಂಟು ಹತ್ತೊಂಬತ್ತು ಅದಾದ ನಂತರ ಏಯ್ಟ್ ಹಂಡ್ರೆಡ್ ಆ್ಯಂಡ್ ನೈನ್ ಒನ್ ಸಿಕ್ಸ್ ಪ್ಲಸ್ ಟೂ ಝೀರೋ ಒನ್ ಟೂ ತ್ರೀ ಹೀಗೆಲ್ಲ ಬರ್ಕೊಂಬೇಡ್ರಿ ಒಂದು ಪೇಪರ್ದಾಗ ಅದಾದ ನಂತರ ಎಲ್ಲ ಆನ್ಸರ್ಗಳು ನೀವೇ ಮಾಡ್ಕೊತ ಮಾಡ್ಕೊತೋಗ್ರಿ ಸಾಲ್ವ್ ಒಂದು ಅಟ್ಲೀಸ್ಟ್ ಒಂದು ಹತ್ತು ಇಪ್ಪತ್ತು ಕ್ವಶನ್ಸ್ಗಳು ನೀವಾಗ ನೀವೇ ಮೈಂಡ್ ಕ್ಯಾಲ್ಕುಲೇಷನ್ ಮಾಡಿರಿ ಇದರಿಂದ ಸ್ಪೀಡ್ ಇನ್ಕ್ರೀಸ್ ಆಗ್ತೈತಿ ಇಲ್ಲ ಮೊಬೈಲಲ್ಲಿ ಆ್ಯಪ್ ಇದ್ದರೆ ಮೊಬೈಲ್ದಲ್ಲಿ ಆ್ಯಪ್ ಇದ್ದರೆ ಪ್ರಾಬ್ಲಮ್ ಏನಿದೆ ಅಂದರೆ ಒಂದು ಎರಡು ಡಿಜಿಟ್ ಎರಡು ಡಿಜಿಟ್ ಡಿಜಿಟ್ ನೀವು ಸೆಟ್ ಮಾಡಿದರೆ ಅದೇ ಕ್ಯಾಲ್ಕುಲೇಷನ್ಸ್ ಬರ್ತಾವೆ ಇಲ್ಲಾಂದರೆ ಮೂರು ಡಿಜಿಟ್ ಮೂರು ಡಿಜಿಟ್ ಮಾಡಿದರೆ ಅದೇ ಕ್ಯಾಲ್ಕುಲೇಷನ್ಸ್ ಬರ್ತಾವೆ ಸೊ ಮಿಕ್ಸ್ ಬರೋಂಗಿಲ್ಲ ಮೊಬೈಲ್ನಲ್ಲಿ ಅದೊಂದು ಪ್ರಾಬ್ಲಮ್ ಇದೆ ಅದ್ರಕ್ಕೋಸ್ಕರ ಒಂದು ಪೇಪರಲ್ಲಿ ನೀವೇ ಬರ್ಕೋರಿ ಕ್ಯಾಲ್ಕುಲೇಷನ್ಸ್ ಒನ್ ಅವರ್ ಪ್ರಾಕ್ಟೀಸ್ ಮಾಡಿರಿ ಅದನ್ನ ಮಿಸ್ ಮಾಡೋಕ್ಕೆ ಹೋಗ್ಬಾರೀ ಫೈನ್ ಸೊ ರೀಸನಿಂಗ್ ಏನು ಮಾಡೋದಿಲ್ಲ ರೀಸನಿಂಗ್ ನೀವು ಆಲ್ರೆಡಿ ಇವಾಗೆಲ್ಲ ಪ್ರಿಪೇರ್ಡ್ ಇರ್ತೀರಿ ಡೈಲಿ ಮಾಕ್ ಟೆಸ್ಟಲ್ಲೇ ಆಗಿಬಿಡ್ತೈತಿ ಈ ಟೈಮ್ ವೇಸ್ಟ್ ಮಾಡೋದಿಲ್ಲ ಟೈಮ್ ವೇಸ್ಟ್ ಮಾಡೋದಿಲ್ಲ ಮಾಕ್ ಟೆಸ್ಟ್ ಓಕೆ ಬೆಳಿಗ್ಗೆ ಒಂದೇ ಸಂಜೆಗೆ ಒಂದು ಮಾಕ್ ಟೆಸ್ಟ್ ಕೊಡ್ತೀರಿ ಅದ್ರ ಮೇಲೆ ಮತ್ತೇನಿಲ್ಲ ಅದನ್ನು ಬಿಟ್ಟರೆ ಏನು ಈ ನೀವು ಮಾಡೋ ಅಂಥದ್ದು ಏನೂ ಇಲ್ಲ ಒಂದು ಕ್ಯಾಲೆಂಡರ್ ಕ್ಯಾಲೆಂಡರ್ದ್ ನೀವುಟ್ರಿಗೋಲ್ ಫಾರ್ಮುಲಾ ನೆನ್ಪಿಟ್ಕೊರಿ ಕ್ಲಾಕ್ ಆ್ಯಂಡ್ ಕ್ಯಾಲೆಂಡ್ ಅದಾದ ನಂತರ ಕೋಡಿಂಗ್ ಡಿ ಕೋಡಿಂಗ್ ಆಲ್ಫಾಬೆಟ್ ನಂಬರ್ಸ್ಗಳ್ ನೋಡ್ಕೊತಿರ್ತವೆ ಬರ್ರಿ ಡೈಲಿ ಅದನ್ನು ಕೋಡಿಂಗ್ ಡಿ ಕೋಡಿಂಗ್ ನೀವು ಮದ್ಯಕ್ಕೆ ಹೋಗ್ಬೇಡ್ರಿ ಟಚ್ದಾಗ ಇರ್ತ ಬರ್ರಿ ಅದನ್ನು ಬಿಟ್ಟರೆ ಮತ್ತೇನು ಬೇಕಾಗಿಲ್ಲ ರೀಸನಿಂಗ್ದಾಗ ಟೈಮ್ ವೇಸ್ಟ್ ಮಾಡೋದಿಲ್ಲ ಡೋಂಟ್ ಗಿವ್ ಟೈಮ್ ಫಾರ್ ರೀಸನಿಂಗ್ ಇಸ್ ಸಿಂಪ್ಲಿ ಟೈಮ್ ವೇಸ್ಟ್ ನಿಮಗೆ ಆಲ್ಮೋಸ್ಟ್ ಏಯ್ಟೀನ್ ಕ್ವಶನ್ಸ್ ಮಾಡೇ ಮಾಡ್ತೀರಿ ನೀವು ಅಷ್ಟು ಈಸಿ ಇದ್ದೇ ಇರುತ್ತೆ ಇವಾಗ ಬಂದಿರೋದು ಮೇನ್ ಜಿ ಕೆ ಎಡಿಕ್ಯೂಟಿ ಪ್ಯಾಟರ್ನ್ ಎಡಿಕ್ಯೂಟಿದವರು ಇವಾಗ ರೀಸೆಂಟ್ಲಿ ನಾನು ಎಮ್ ಟಿ ಎಸ್ ಕೂಡ ನೋಡಿದ್ದೀನಿ ಓಕೆ ಇವ್ರು ಏನು ಕೇಳ್ತಾ ಅಂದರೆ ಜಿ ಕೆ ಕರೆಂಟ್ ಅಫೇರ್ಸ್ ಮತ್ತು ಜಿ ಕೆ ಸ್ಟ್ಯಾಟಿಕ್ ಜಿ ಕೆ ಒಂದು ಲೆವೆಲ್ ಮೇಲೆ ಇದ್ದಾರೆ ಎಮ್ ಟಿ ಎಸ್ ಲೆವೆಲ್ ಕೂಡ ಒಂದು ಲೆವೆಲ್ ಡೀಪಾಗಿ ಕೇಳ್ತಾ ಇದ್ದಾರೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ವರ್ಕ್ ಮಾಡ್ತಾ ಇಲ್ಲ ಓಕೆ ಸೊ ಅದ್ರಿಗೋಸ್ಕರ ಈ ಟೆನ್ ಡೇಸ್ ಲಾಸ್ಟ್ ಟೆನ್ ಡೇಸ್ ಏನಿದೆ ಇದರ ನೀವು ಓನ್ಲಿ ಸ್ಟಡಿ ಮಾಡಬೇಕಾಗಿರೋದು ಜಿ ಕೆ ಆಗ ಕರೆಂಟ್ ಅಫೇರ್ಸ್ ಇವಾಗ ನೀವು ಕರೆಂಟ್ ಅಫೇರ್ಸ್ ಏನು ಓದ್ತೀರಿ ಡೈಲಿ ರಿವೈಸ್ ಮಾಡಿದ ಅಷ್ಟೇ ನೆನಪಿರ್ತೈತಿ ಕರೆಂಟ್ ಅಫೇರ್ಸಲ್ಲಿ ಬೇಜಾನ್ ಕರೆಂಟ್ ಅಫೇರ್ಸ್ ಇದ್ದಾವೆ ಪ್ರೈಸಸ್ ಆಯಿತು ಮಿಲ್ಟ್ರಿ ಎಕ್ಸೈಸ್ ಆಯಿತು ಸ್ಕೀಮ್ಸ್ ಆಯಿತು ಗೌರ್ಮೆಂಟ್ ಸ್ಕೀಮ್ಸ್ ಆಯಿತು ಓಕೆ ಹೈಡ್ರೋ ಎಲೆಕ್ಟ್ರಿಕ್ ಇದು ಡ್ಯಾಮ್ಸ್ಗಳಾಯಿತು ರಿವರ್ ಸಿಸ್ಟಮ್ಸ್ಗಳಾಯಿತು ಮತ್ತು ಯಾವ ಯಾವ ಟ್ರೀಟಿಗಳಾಗಿದ್ದಾವೆ ಓಕೆ ಇಂಟರ್ನ್ಯಾಷನಲ್ ಏನೇನು ಆಗಿದಾವೆ ಇಂಡೆಕ್ಸ್ ರ್ಯಾಂಕಿಂಗ್ಸ್ಗಳು ಏನಿದ್ದಾವೆ ಓಕೆ ವೇರಿಯಸ್ ಇದು ಭರತನಾಟ್ಯಮ್ ನ್ಯಾಷ್ನಲ್ ಫೋಕ್ ಡ್ಯಾನ್ಸಸ್ ಇದ್ದಾವೆ ಓಕೆ ಜಿ ಐ ಟ್ಯಾಗ್ಗಳು ಯಾವ್ಯಾವ ಸಿಕ್ಕಿದ್ದಾವೆ ಈ ಲಾಸ್ಟ್ ಟೆನ್ ಡೇಸ್ ನೀವು ಏನಾದರೂ ಇಂಪ್ರೂವ್ ಅಂದರೆ ಜಿ ಕೆ ಸೆಕ್ಷನ್ ಅದು ಏನಿಲ್ಲ ಕರೆಂಟ್ ಅಫೇರ್ಸ್ ಓದ್ರಿ ಯಾಕಂದರೆ ನೀವು ಇವಾಗ ಹಿಸ್ಟ್ರಿ ಓದ್ರಿ ಜಿ ಇದು ಓದ್ರಿ ಅದೇನು ನೆನಪಿರೋಂಗಿಲ್ಲ ಎಟ್ಲೀಸ್ಟ್ ಟೆನ್ ಡೇಸ್ ನೀವು ಇಂಡೆಕ್ಸ್ ರ್ಯಾಂಕಿಂಗ್ ಗೋಲು ಓಕೆ ನ್ಯಾಷನಲ್ ಇದು ಡ್ಯಾನ್ಸ್ ಗೋಲು ಮತ್ತು ಜಿ ಐ ಗೋಲು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ಗೋಲು ಯಾವ್ಯಾವ ರೀಸೆಂಟ್ಲಿ ಕರೆಂಟ್ ಅಫೇರ್ ನ್ಯೂಸ್ದಾಗ ಇದ್ದಾವಲ್ಲ ಡೈಲಿ ರಿವೈಸ್ ಮಾಡಬೇಕು ಹೆಂಗೆ ಮಾಡ್ಬೇಕು ನೋಡಿರಿ ಇವತ್ತು ನಾನು ಜನವರಿದು ಮಾಡಿದೆ ಜನವರಿದು ಈಸಿ ಇಂಪಾರ್ಟೆಂಟ್ ಇದ್ದದ್ದು ಎಲ್ಲ ನೋಡ್ಕೊಂಡು ಬಿಟ್ಟಿದ್ದೀನಿ ಅನ್ಕೋರಿ ಈ ಜಾಸ್ತಿ ಟೈಮ್ ವೇಸ್ಟ್ ಆಗೋಲ್ಲ ನಿಮ್ದು ಒಂದು ಎರಡು ತಾಸು ಅಂದ್ಕೋತೀನಿ ಇದನ್ನು ಎರಡು ತಾಸು ನಂತರ ರೀಸನಿಂಗ್ ಏನೂ ಟೈಮ್ ಕೊಡೋದಿಲ್ಲ ಮಾರ್ಕ್ ಟೆಸ್ಟಲ್ಲೇ ಆಗ್ತಾಯಿದೆ ಜನವರಿದು ಇವತ್ತು ಮಾಡಿದ್ದೆ ಒಂದು ದಿನಕ್ಕೆ ನೀವು ಒಂದು ತಿಂಗ್ಳ್ದು ಮಾಡಿ ಮುಗಿಸ್ಬೇಕು ಓಕೆ ಒನ್ ಮಂತದ್ದು ನೀವು ಮಾಡಲೇಬೇಕು ಒನ್ ಮಂತದ್ದು ಜನವರಿ ನೀವು ಇವತ್ತು ಮಾಡಿದಿರಿ ನಾಳೆ ಫೆಬ್ರವರಿ ಮಾಡ್ತೀರಾ ಅದ್ರ ಜೊತೆನೆ ಜನವರಿದು ಮಾಡ್ಕೋಬೇಕು ಮತ್ತೆ ಓಕೆ ಮತ್ತು ಮೂರನೇ ದಿನ ಜನವರಿ ಫೆಬ್ರವರಿ ಮಾರ್ಚ್ ಮೂರು ರಿವೈಸ್ ಮಾಡಬೇಕು ನಾಲ್ಕನೇ ದಿನ ಜನವರಿ ಫೆಬ್ರವರಿ ಮಾರ್ಚ್ ಎಪ್ರಿಲ್ ಕರೆಂಟ್ ಅಫೇರ್ಸ್ಗಳು ಓಕೆ ಸೊ ಪ್ರತಿದಿನ ನೀವು ಎಲ್ಲ ಮಂತದ್ದು ರಿವೈಸ್ ಮಾಡ್ಕೋತ ಹೋಗಬೇಕು ಲಾಸ್ಟ್ ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ ಮಾತ್ರ ಕಂಪಲ್ಸರಿ ಮಾಡಬೇಕು ಸೊ ಹಿಂದಿಂದ ಹೋಗ್ತು ಬರೀ ಈ ಇದೇನಿದೆ ಇವಾಗ ಫೆಬ್ರವರಿ ಇದೆ ಫೆಬ್ರವರಿ ಅಂದರೆ ಜನವರಿ ಹೋದ ವರ್ಷದ ಡಿಸೆಂಬರ್ದಿಂದ ಚಾಲು ಮಾಡ್ಕೊತ ಹೋಗ್ರಿ ಲಾಸ್ಟ್ ಬ್ಯಾಕ್ ಸೈಡ್ದಿಂದ ಮಾಡ್ಕೋತ ಹೋಗ್ರಿ ಸೊ ಡೈಲಿ ನೀವು ಮಾಡುವಾಗ ಜನವರಿ ಫೆಬ್ರವರಿ ಮಾರ್ಚ್ ಎಪ್ರಿಲ್ ಮಾಡಿದರೆ ನೀವು ಪ್ರತಿ ತಿಂಗಳ ದಿವಸ ಎಲ್ಲ ರಿವೈಸ್ ಮಾಡಬೇಕು ನಾನು ನೆಕ್ಸ್ಟ್ ಹೋಗಿ ನಾಳೆ ಏಪ್ರಿಲ್ ಮಾಡ್ತೀನಿ ನಾಳೆ ಜೂನ್ ಮಾಡ್ತೀನಿ ಅನ್ಕೋ ಹಿಂದಿನ ಮರಿತಾಯ ಹೋಗೋದಿಲ್ಲ ಹಿಂದಿಂದು ಮತ್ತೆ ರಿವೈಸ್ ಮಾಡ್ಕೊತ ಹೋಗಬೇಕು ಓಕೆ ಸೊ ಇದನ್ನ ಮಾಡ್ರಿ ಇದಕ್ಕೆ ನಿಮ್ಗೆ ಟೈಮ್ ತಗೋತೈತಿ ಡೈಲಿ ಒಂದು ಸಿಕ್ಸ್ ಅವರ್ಸ್ ಇದಕ್ಕೆ ಬೇಕು ನಿಮಗೆ ಅದ್ರ ಜೊತೆಯೇ ಕೆ ಜೋಗ್ರಫಿ ಮಾಡರ್ನ್ ಹಿಸ್ಟ್ರಿ ವೇದಿಕ ಹಿಸ್ಟ್ರಿ ಓಕೆ ಮೆಡಿವಲ್ ಹಿಸ್ಟ್ರಿ ಅದನ್ನ ಮಾಡ್ಕೋರಿ ಪಾಲಿಟಿ ಮಾಡ್ಕೋರಿ ಆರ್ಟಿಕಲ್ಸ್ಗಳು ಓದ್ಕೋರಿ ಎಲ್ಲ ಸೊ ಅವನ್ನೆಲ್ಲ ರಿವೈಸ್ ಮಾಡ್ಕೊರಿ ಚಂದಂಗಿ ಹೊಸದು ಓದೋಕೆ ಹೋಗ್ಬಾಡ್ರಿ ನಿಮ್ಗೆ ಯಾವ ಓದಿದ್ದೀರಿ ನೋಟ್ಸ್ ಮಾಡಿದ್ದೀರಿ ಇಷ್ಟು ದಿವ್ಸು ಯಾವ್ಯಾವ ನೀವು ಫಾಲೋ ಇದ್ದೀರಿ ಚೆನ್ನಾಗಿ ಓದಿದ್ದೀರಿ ಅದನ್ನೇ ಮತ್ತೆ ರಿವೈಸ್ ಮಾಡ್ಕೊಂಡು ಕಸಿನ ಪಕ್ಕ ಮಾಡ್ಕೊರಿ ಓಕೆ ಅದನ್ನ ನೀವು ಬಹಾಟ್ ಮಾಡ್ತೀರೋ ಬಟ್ಟೆ ಹೊಡಿತೀರೋ ರಟ್ಟ ಹೊಡಿತೀರಿ ಏನು ಮಾಡ್ತಾಯಿರೋ ಗೊತ್ತಿಲ್ಲ ಆದರೆ ನೆನಪಿರ್ಬೇಕು ನಿಮಗೆ ಓಕೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದರೆ ಆರ್ಟಿಕಲ್ ಫಾರ್ಟಿ ಫೋರ್ ಅಂತ ನೆನಪಿರಬೇಕು ಬೇಸಿಕ್ ಫಂಡಮೆಂಟಲ್ ರೈಟ್ಸ್ಗಳು ಆರ್ಟಿಕಲ್ಸ್ಗಳು ನೆನಪಿರಬೇಕು ಎಷ್ಟು ಶೆಡ್ಯೂಲ್ಸ್ಗಳಿದ್ದಾವೆ ಯಾವ ಅಮೆಂಡ್ಮೆಂಟ್ಗಳು ಅಂತಾರೆ ಏನೇನು ಅಂತಾರೆ ಎಲ್ಲನೂ ನಿಮ್ಗೆ ಗೊತ್ತಿರಬೇಕು ಓಕೆ ಈ ಹತ್ತು ದಿನ ನಿಮಗೆ ಮೇಯ್ನ್ ನಿಮ್ಗೆ ವರ್ಕ್ ಆಗೋದು ಜಿ ಕೆಗೋಸ್ಕರ ಮತ್ತು ಇದೇ ಸೆಕ್ಷನ್ ನಿಮ್ಗೆ ಆ್ಯಕ್ಚುಲಿ ಮ್ಯಾಥ್ಸ್ ಮಾಡ್ಕೋತೀರಿ ರೀಸನಿಂಗ್ ಮಾಡ್ಕೋತೀರಿ ಏನೋ ಒಂದು ಚಲೋ ಪ್ರಿಪ್ರೇಷನ್ ಮಾಡಿದ್ದು ಅವ್ರದ್ದು ಹೇಳ್ತಾ ಇದ್ದೀನಿ ನಾನು ಮೇಯ್ನ್ ನಿಮ್ಮ ರ್ಯಾಂಕ್ ಡಿಸೈಡ್ ಆಗೋದು ಜಿ ಕೆದಿಂದ ಓಕೆ ಸೊ ಹಿಂದಿ ಆಯಿತು ಇಂಗ್ಲೀಷ್ ಆಯಿತು ಹಿಂದಿ ಮತ್ತು ಇಂಗ್ಲೀಷ್ ನೀವು ಏನೂ ಇಲ್ಲ ಡೈಲಿ ಒಂದು ಪೇಪರ್ ಸಾಲ್ವ್ ಮಾಡಿರಿ ಪಿ ವೈ ಕ್ಯೂಸ್ ಬರೀ ಪಿ ವೈ ಕ್ಯೂಸ್ ಯಾವಾಗಿಂದ ಲಾಸ್ಟ್ ಟೆನ್ ಇಯರ್ಸ್ ಟೆನ್ ಇಯರ್ಸ್ ಪಿ ವೈ ಕ್ಯೂಸ್ ಮಾಡಿ ಹೋಗೇಬೇಕು ನೀವು ಟೆನ್ ಇಯರ್ಸಿದ ಪಿ ವೈ ಕ್ಯೂಸ್ ಡೆಫಿನೆಟ್ಲಿ ಮಾಡಲೇಬೇಕು ಅಲ್ಲಿಂದನೇ ಕ್ವೆಶನ್ಸ್ಗಳು ಬೀಳ್ತಾವೆ ಕ್ವಶನ್ಸ್ಗಳು ಏನೂ ಹೊಸಾದ ಮಾಡೋಂಗಿಲ್ಲ ಎಸ್ ಎಸ್ ಸಿ ತಗೋತಾಯಿದ್ದೀರಿ ಎಸ್ ಎಸ್ ಸಿ ಸಿ ಎಚ್ ಎಸ್ ಎಲ್ ಮಾಡ್ಕೊರಿ ಇನ್ ಕೇಸ್ ಇಂಗ್ಲೀಷ್ ಮಾಡ್ತಾ ಮಾಡ್ತಾಯಿದ್ದೀರಂದರೆ ನೀವು ಸಿ ಎಚ್ ಎಸ್ ಎಲ್ ನೋಡ್ಕೋರಿ ಅದಾದ ನಂತರ ನಿಮಗೆ ಎಮ್ ಟಿ ಎಸ್ ಕ್ವಶನ್ಸ್ ನೋಡ್ಕೊರಿ ಅಂತ ಜಿ ಡಿ ನೋಡ್ಕೋರಿ ಇಂಗ್ಲೀಷ್ ಮಾಡ್ತಾ ಇದ್ರಿ ಹಿಂದಿ ಲಾಸ್ಟ್ ಟೆನ್ ಇಯರ್ಸ್ ಕ್ವಶನ್ಸ್ಗಳು ಡೆಫಿನೆಟ್ಲಿ ಮಾಡ್ಕೋರಿ ಅದ್ರಾಗ ಸಮಾನಾರ್ಥಕ ಶಬ್ದ ವಿಲೋಮ್ ಶಬ್ದ ಯಾವ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಬಂದಿದ್ದಾವೆ ಅವಷ್ಟೇ ರಿವೈಸ್ ಮಾಡ್ಕೋರಿ ಡೈಲಿ ನೀವು ಒಂದು ಅಲ್ಫಾಬೆಟ್ ಇವಾಗಿ ಇಂಗ್ಲೀಷ್ ಇದೆ ಇಂಗ್ಲೀಷಲ್ಲಿ ಹೆಂಗೆ ಕೊಡ್ತಾರೆ ಇವರು ಇ ಡಿ ಎಮ್ಸ್ ಫ್ರೇಸಸ್ ಅಲ್ಫಾಬೆಟ್ ವೈಸ್ ಕೊಡ್ತಿರ್ತಾರೆ ಸೊ ಇಷ್ಟಿಷ್ಟು ಅಲ್ಫಾಬೆಟ್ಸ್ ಫುಲ್ ಕವರ್ ಮಾಡ್ಕೊತ ಹೋಗ್ರಿ ಓಕೆ ಅದಾದ ನಂತರ ನೀವು ಏನೇನೋ ಪ್ರೊನೌನ್ಸೇಷನ್ ಯೂಸ್ ಮಾಡಿದ್ದೀರಿ ಬ ಬುಕ್ ಮೇಂಟೈನ್ ಮಾಡಿದ್ದೀರಂದರೆ ಅದನ್ನ ರಿವೈಸ್ ಮಾಡ್ಕೊತ ಹೋಗ್ರಿ ವೊಕ್ಯಾಬ್ಸ್ ನೀವು ಡೈಲಿ ನೀವು ಇಷ್ಟಿಷ್ಟು ಮಾಡ್ತಾ ಇದ್ದೀರಂದರೆ ಅದನ್ನು ಕಂಟಿನ್ಯೂ ಇಟ್ಕೊರಿ ಮತ್ತು ರಿವೈಸ್ ಮಾಡಿರಿ ಇಂಗ್ಲೀಷಲ್ಲಿ ಹ್ಞೂ ಸೊ ಇದೇ ಆಗಿ ಸಂಪೂರ್ಣವಾಗಿ ನಿಮ್ಗೆ ಹೇಳಬೇಕಂದ್ರೆ ನಾನು ಈ ಸ್ಟ್ರಾಟಜಿ ನೀವು ಫಾಲೋ ಮಾಡಿರಿ ಟೆನ್ ಡೇಸ್ ಒಂದು ಟೈಮ್ ವೇಸ್ಟ್ ಮಾಡಕ್ಕೆ ಹೋಗಬೇಡ್ರಿ ಇನ್ ಕೇಸ್ ನಿಮಗೆ ಓದ್ಗಸಿನ ಬ್ರೇಕ್ ಬೇಕು ಓಕೆ ಪ್ರತಿ ಒಂದು ಎರಡು ತಾಸು ಮಾತ್ರ ಹದಿನೈದು ನಿಮಿಷ ಬ್ರೇಕ್ ತೊಗೊತಬೇಡ್ರಿ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬ್ರೇಕ್ ತಗೋರಿ ಒಂದು ತಾಸು ಆದ ನಂತರ ಹದಿನೈದು ನಿಮಿಷ ತಗೋತೀರಿ ಏನೂ ಪ್ರಾಬ್ಲಮ್ ಇಲ್ಲ ಆದರೆ ಅಟ್ಲೀಸ್ಟ್ ಆ ಒಂದು ತಾಸು ನೀವು ಮೊಬೈಲ್ ಮುಟ್ಟೋದಿಲ್ಲ ಏನೂ ಮುಟ್ಟೋದಿಲ್ಲ ಓನ್ಲಿ ಸ್ಟಡಿ ಮಾಡಿರಬೇಕು ಒಬ್ಬನೇ ಇರಬೇಕು ಯಾವ ಡಿಸ್ಟರ್ಬೆನ್ಸ್ ಇರಬಾರ್ದು ಹತ್ತು ನಿಮಿಷ ಇದ್ದೀನಿ ಮತ್ತೆ ಹೋಗ್ತಾ ಇದ್ದೀನಿ ಮತ್ತೆ ಬರ್ತಾ ಇದ್ದೀನಿ ಆ ಥರ ಮಾಡೋದಿಲ್ಲ ಓಕೆ ಅದಾದ ನಂತರ ನೀವು ಇನ್ ಕೇಸ್ ಓದಿ ಓದಿ ಬೇಜಾರಾಗ್ತಾ ಇದೆ ಭಾಳ ಬೇಸರ ಬರ್ತಾ ಇತ್ತು ಅಂದರೆ ಏನು ಮಾಡ್ರಿ ಮೊಬೈಲ್ ಕಸಿನ ರಿಲ್ಯಾಕ್ಸ್ ಮಾಡೋಕ್ಕೆ ಹೋಗ್ಬೇಡ್ರಿ ಮೊಬೈಲ್ ತೊಗೋತೀನಿ ನಾನು ಮೊಬೈಲ್ ನೋಡ್ಕೊಂಡು ಒಂದು ಸ್ವಲ್ಪ ಆಮೇಲೆ ಆಮೇಲೆ ಮತ್ತೆ ಸ್ಟಡಿ ಮಾಡ್ತೀನಿ ಇಲ್ಲ ನೀವು ಮೊಬೈಲ್ ನೋಡಿದ ನಂತರ ಮೈಂಡ್ ರಿಲ್ಯಾಕ್ಸ್ ಆಗೋದೇ ಇಲ್ಲ ಅದು ಒಂದು ಮೊಬೈಲ್ ಬಿಟ್ಟು ಬಿಡ್ರಿ ಏನಿದೆ ನಿಮ್ಮ ಪೇರೆಂಟ್ಸ್ ಜೊತೆ ಹೋಗಿ ಕಸಿ ಮಾತಾಡ್ರಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ರಿ ಮಮ್ಮಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡಿರಿ ಬ್ರದರ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ರಿ ಇಲ್ಲ ಹೊರಗಡೆ ಹೋಗಿ ಬರ್ರಿ ವಾಕಿಂಗ್ ಮಾಡ್ಕೊಂಡು ಬರ್ರಿ ಇಲ್ಲ ಒನ್ ಅವರ್ ನಿದ್ದೆ ಮಾಡಿರಿ ಏನೂ ಪ್ರಾಬ್ಲಮ್ ಇಲ್ಲ ರೆಸ್ಟ್ ಆಗಿರಿ ಬ್ರೇಕ್ ಇದು ತಗೋರಿ ನೀವು ಮತ್ತೆ ರಾತ್ರಿ ನೀವು ಅದನ್ನು ಯೂಸ್ ಮಾಡ್ಕೊಬೋದು ಮಧ್ಯಾಹ್ನ ಮಲಗ್ತಾ ಇದ್ದೀನಿ ಮಲಗಿದ್ರೆ ನಂಗೆ ಆಗಲ್ಲ ಸೆಲೆಕ್ಷನ್ ಈ ಥರ ವಿಚಾರ ಮಾಡೋಕೆ ಹೋಗ್ಬೇಡ್ರಿ ಒನ್ ಅವರ್ ಮಲಗ್ರಿ ನೀವು ಮಧ್ಯಾಹ್ನ ಪವರ್ನ ಆಪ್ ತಗೋರಿ ಅದ್ರೆ ನೀವು ರಾತ್ರಿ ಹತ್ತು ಗಂಟೆ ತನಕ ಹನ್ನೊಂದು ಗಂಟೆ ತನಕ ಹನ್ನೆರಡು ಗಂಟೆ ತನಕನೂ ಜಗ್ಬಿಡ್ರಿ ಫೈನ್ ಸೊ ಬೆಳಿಗ್ಗೆ ನೀವು ಲೇಟಾಗಿ ಆಗಿದ್ದರೆ ಭೀ ನಡಿತೈತಿ ಆರು ಗಂಟೆ ಏಳು ಗಂಟೆ ಮಾತ್ರ ಅಟ್ಲೀಸ್ಟ್ ಎಲ್ಲೇ ಬೇಕು ನೀವು ಇಲ್ಲಿ ಹನ್ನೆರಡು ಗಂಟೆಗೆ ಮಲಗ್ರಿ ನೀವು ಒಂದು ಗಂಟೆಗೆ ಮಲಗಿದ್ರೂ ಅಟ್ಲೀಸ್ಟ್ ಇಲ್ಲಿ ಏಳು ಗಂಟೆಗೆ ಗೆದ್ದಿರಬೇಕು ಅಂದ್ರೆ ಟೈಮ್ ನಿಮಗೆ ಪ್ರಾಪರ್ಲಿ ಪ್ಲ್ಯಾನ್ ಮಾಡ್ಬೋದು ಫೈನ್ ಸೊ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನೋಡೋಣ ಹುಡುಗರು ಏನಂತಾರೆ ಓಕೆ ಸರ್ ಪ್ಲೀಸ್ ಎಸ್ ಎಸ್ ಸಿ ಜಿ ಡಿ ಮ್ಯಾಥ್ಸ್ ಫಿಕ್ಸ್ ಹತ್ತು ಕ್ವಶನ್ ಹೇಳಿ ಸರ್ ನನಗೆ ಹಿಂದಿ ಮತ್ತು ರೀಸನಿಂಗ್ ಮಾತ್ರ ಪ್ರ್ಯಾಕ್ಟೀಸ್ ಮಾಡಿದ್ದೀನಿ ನಾನು ಫಸ್ಟ್ ಟೈಮ್ ಅಪ್ಲಿಕೇಶನ್ ಹಾಕಿನಿ ನನಗೆ ಗಣಿತ ಕಷ್ಟ ಆಗಿತ್ತಿದೆ ಓಕೆ ಸೊ ಫಸ್ಟ್ ಟೈಮ್ ಮಾಡೋರು ಚಿಲ್ಲಾಗಿರ್ರಿ ನಾವು ಒಂದು ಫಿಕ್ಸ್ ಟಾಪಿಕ್ಸ್ಗಳಿದ್ದಾವೆಲ್ಲ ಅವನ್ನೆಲ್ಲ ಮಾಡಿ ಚೆನ್ನಾಗಿ ಬೇಸಿಕ್ಸಾಗಿ ಮಾಡ್ಕೋರಿ ಯಾವುದು ಶಾರ್ಟ್ ಟ್ರಿಕ್ಸ್ ಬಗ್ಗೆ ತಲೆ ಕಟ್ಸ್ಕೊಬ್ಯಾಡ್ರಿ ಬರೀ ಮ್ಯಾಥ್ಸ್ ಇಪ್ಪತ್ತು ಕ್ವಶನ್ದಾಗ ಹದಿನೈದು ಕ್ವಶನ್ ನೀವು ಟಾರ್ಗೆಟ್ ಮಾಡಿದ್ರೂ ನಿಮ್ಮ ಸೆಲೆಕ್ಷನ್ ಆಗ್ತೈತಿ ಇವಾಗ ಲಾಸ್ಟ್ ಟೆನ್ ಡೇಸ್ ನಾ ಏನು ಮಾಡಿದರೆ ಮ್ಯಾಥ್ಸ್ ನಾನು ಪಾಸ್ ಆಗ್ತೈತಿ ಅದನ್ನು ವಿಚಾರ ಮಾಡೋಕ್ಕೆ ಹೋಗ್ಬೇಡ್ರಿ ನಾನು ಯಾವ ಥರ ಚಲೋ ಇದ್ದೀನಿ ಅದನ್ನ ಇನ್ನೊಂದು ಸ್ವಲ್ಪ ಚೆಂದ ಮಾಡ್ಕೋರಿ ಇವಾಗ ನೀವು ಯಾವ ಥರ ಗುಡ್ ಅದೇ ರೀ ಅದನ್ನು ಬೆಸ್ಟ್ ಮಾಡ್ಕೋರಿ ಯಾವುದು ಬೆಸ್ಟ್ ಅದೇ ಇಲ್ಲ ಅದನ್ನು ಎಕ್ದಮ್ ಪ್ರೋ ಮಾಡ್ಕೋರಿ ಇವಾಗ ನೀವು ವೀಕ್ ಇದ್ದಿದ್ದು ಅದನ್ನು ಓದ್ತೀನಿ ಅದನ್ನು ಸ್ಟ್ರಾಂಗ್ ಮಾಡ್ಕೋರು ಅಂತ ಟೈಮ್ ಇಲ್ಲ ನೀವು ಕಲ್ತಿರೋದು ನೀವು ಯಾವ ಥರ ಸ್ಟ್ರಾಂಗ್ ಅದೇ ರೀ ಅದನ್ನ ಸುಕೆಟ್ ನೀವು ವೀಕ್ ಮಾಡ್ಕೊಂಬಿಡ್ತೀರಿ ಇವಾಗ ಹತ್ತು ದಿನ ಹತ್ತು ದಿನದಲ್ಲಿ ನೀವು ಯಾವ ಸ್ಟ್ರಾಂಗ್ ಇದೆ ಅದನ್ನು ಎಕ್ದಮ್ ಸ್ಟ್ರಾಂಗೆಸ್ಟ್ ಮಾಡ್ಕೋಬೇಕು ಯಾವ ಕ್ವೆಶನಲ್ಲಿ ನೀವು ಹತ್ತು ಸೆಕೆಂಡ್ ತಗೋತಾ ಓದ್ತಾ ಇದ್ದೀರ ಅದನ್ನು ಬರೀ ಎರಡು ಸೆಕೆಂಡ್ದಾಗ ಮಾಡುವಂಥದ್ದು ನೀವು ಮಾಡ್ಕೋಬೇಕು ಏನು ಹೊಸದು ಓದಿದರೆ ಉಪಯೋಗ ಇಲ್ಲ ಇವಾಗ ಈ ಟೈಮಲ್ಲಿ ಬ್ರೈನ್ ನೀವು ಏನು ಓದ್ತೀರಾ ಮತ್ತೆ ಹತ್ತು ದಿನದ ನಂತರ ಮರ್ತಿರ್ತೀರಿ ಆ ಏನು ಏನೂ ಯೂಸ್ ಇಲ್ಲ ಓಕೆ ನನಗೆ ಗೊತ್ತಿದೆ ಎಕ್ಸಾಮ್ ಸುಮಾರಾಗಿ ನಾನು ಸೆಲೆಕ್ಟೆಡ್ ಆಗಿದ್ದೆನಲ್ಲ ಸೊ ನಾನು ಹೇಳ್ಬೋದು ಹಂಡ್ರೆಡ್ ಪರ್ಸೆಂಟ್ ಹೊಸದು ಏದಿದ್ರೂ ಏನೂ ಉಪಯೋಗ ಇಲ್ಲ ಇವಾಗ ಇನ್ ಕೇಸ್ ಏನಾದರೂ ಹೊಸದ ಓದ್ತಾ ಇದ್ದೀರಿ ಅದನ್ನು ಡೈಲಿ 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 ಎಕ್ಸಾಮ್ಗಿಂತ ಮುಂಚಿನ ದಿನ ತನಕ ಡೈಲಿ ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿರಿ ಅಂದರೆ ನೆನಪುಳಿತ ಇವಾಗ ಏನು ಮಾಡೋಕ್ಕಾಗಲ್ಲ ಬೇಸಿಕ್ಸ್ ಗೊತ್ತಿದೆ ಹದಿನೈ ಇಪ್ಪತ್ತು ಕ್ವಶನ್ದಾಗ ನಾನು ಹದಿನೈದು ಕ್ವಶನ್ ಆದರೂ ಕರೆಕ್ಟ್ ಟೈಮ್ ಸೆಟ್ ಮಾಡ್ಕೊಂಡು ಮಾಕ್ ಟೆಸ್ಟ್ ಅದಕ್ಕೆ ಹೇಳ್ತಾ ಇದ್ದೀನಿ ಟೈಮ್ ಮ್ಯಾನೇಜ್ಮೆಂಟ್ಗೋಸ್ಕರ ನಿಮ್ಮ ಟೈಮ್ ಗೊತ್ತಾಗ್ಬಿಡಬೇಕು ಅಲ್ಲಿಗೆ ನಾನು ಅಟ್ಲೀಸ್ಟ್ ಒಂದು ಹನ್ನೆರಡು ಕ್ವೆಶನ್ ಹದಿನೈದು ಕ್ವಶನ್ ಮ್ಯಾಥ್ಸಲ್ಲಿ ಮಾಡಿ ಬರಬೇಕು ಅದರಾಗ ಈಸಿ ಕ್ವಶನ್ಸ್ಗಳ್ ಯಾವ ಟಾಪಿಕ್ಸ್ ಅದಾವ ಅದು ಗೊತ್ತಾ ಮಾಡ್ಕೋರಿ ಟೈಮ್ ಯಾವ ಥರ ಮೇನ ಉಳಿಸ್ಬೋದು ಓಕೆ ಅದನ್ನು ನೀವು ಪ್ರ್ಯಾಕ್ಟೀಸ್ ಮಾಡ್ಕೊರಿ ಈಗೇನು ಮಾಡೋಕ್ಕಾಗಲ್ಲ ಯಾ ಫ್ರೆಷರ್ ಇದ್ದವ್ರಿಗೆ ಹೇಳ್ತಾ ಇರೋದು ಸರ್ ಎಂಬಿಡೆಡ್ ಫಿಗರ್ ಆಪ್ಷನ್ಸ್ ಸೇಮ್ ಕಾಣ್ತೀವಿ ಎಂಬಿಡೆಡ್ ಫಿಗರ್ ಓಕೆ ಇದು ನಿಮಗೆ ಯಾವ ಬುಕ್ಕಲ್ಲಿ ಅದು ಓದ್ತಿರ್ತೀರ ಅವಾಗ ನಿಮಗೆ ರೀಸನಿಂಗ್ದು ಎಂಬಿಡೆಡ್ ಫಿಗರ್ಸ್ಗಳು ಅವೆಲ್ಲ ನಿಮಗೆ ಆಪ್ಷನ್ಸ್ ಕಾಣಿಸ್ತಾವೆ ಆದರೆ ಎಕ್ಸಾಮಲ್ಲಿ ಏನು ಅಂತ ಥರ ಇರೋಂಗಿಲ್ಲ ನಾಲ್ಕಕ್ಕೆ ನಾಲ್ಕು ಆಪ್ಷನ್ಸ್ಗಳು ಕರೆಕ್ಟಾಗಿ ಕೊಟ್ಟಿರ್ತಾರೆ ಅವರು ಎಂಬಿಡೆಡ್ ಫಿಗರ್ದಲ್ಲಿ ಸೊ ಅದ್ರ ಬಗ್ಗೆ ತಿಳಿಗಡ್ಸ್ಕೊಬೇಡಿ ನೀವು ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಮಾಕ್ ಟೆಸ್ಟ್ ಇದ್ದೀರಿ ಅಲ್ಲಿ ಡೆಫಿನೆಟ್ಲಿ ಅವ್ರು ಆಪ್ಷನ್ಸ್ಗಳು ಒಂದೊಂದು ಸೇಮ್ ಕೊಟ್ಟಿರ್ತಾರೆ ಎರರ್ ಆಗಿರ್ತವೆ ಎಕ್ಸಾಮಲ್ಲೇ ಎರರ್ ಆಗಲ್ಲ ಸೊ ಅದ್ರ ಬಗ್ಗೆ ತಿಳಿಗಡಿಸ್ಕೊಬೇಡಿ ಓಕೆ ಫೈನ್ ಸೊ ಎಲ್ಲ ಕ್ಲಿಯರ್ ಆಗಿದೆ ಅನ್ಕೋತೀನಿ ಮತ್ತೇನಾದರೂ ಡೌಟ್ ಇದ್ರೆ ಒಂದೇ ಸೆಕೆಂಡ್ ಓಕೆ ಸೊ ಮತ್ತೆ ಏನು ಕಮೆಂಟ್ ಹಾಕಿದ್ದಾರೆ ಒಂದು ಸೆಕೆಂಡ್ ನೋಡೋಣ ಸರ್ ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಸಿಲೆಬಸ್ ಫಿಫ್ಟಿ ಪರ್ಸೆಂಟ್ ಕವರ್ ಮಾಡಿದ್ದೀನಿ ಆಗುತ್ತಾ ಡೆಫಿನೆಟ್ಲಿ ಆಗುತ್ತಪ್ಪ ನಮ್ಮ ಕೈಯಲ್ಲಿ ಇಲ್ಲ ನಿಮ್ಮ ಕೈಯಲ್ಲಿ ಡೆಫಿನೆಟ್ಲಿ ಹೇಳಕತ್ತಿದ್ದೀನಿ ಆಗುತ್ತೆ ಆಗಲ್ಲ ಅದು ನಿಮ್ಗೆ ಫರ್ಕ್ ಬಿಲ್ಬಾರ್ದು ಫಸ್ಟ್ ಆಫ್ ಆಲ್ ಬಿಂದಾಸೋಗಿ ಬರೀರಿ ನೋಡಿ ಹೆಂಗಾದರೂ ನೀವು ಫಿಫ್ಟಿ ಪರ್ಸೆಂಟ್ ಓದಿದ್ದೀರಾ ಅಂತ ಹೇಳ್ತಾ ಇದ್ದೀರ ಆದರೆ ಭಾಳ ಚಲೋ ಆಗಲಿಲ್ಲ ಅಂದ್ರೂ ಗೊತ್ತಿದೆ ಎದಕ್ಕಾಗಿಲ್ಲ ಅಂತ ಸೊ ತೆಲಿ ಕಟ್ಸ್ಕೊಂಡೆ ಮ್ಯಾಕ್ಸಿಮಮ್ ಅಟೆಂಪ್ಟ್ ಕೊಡೋಕ್ಕೆ ಪ್ರಯತ್ನ ಪಡ್ರಿ ನೀವು ಓಕೆ ಸೊ ಏನಿದೆ ಒನ್ ಸಿಕ್ಸ್ಟಿ ಮಾರ್ಕ್ಸಲ್ಲಿ ಬರೀ ಏಯ್ಟಿ ಫೈವ್ ಮಾರ್ಕ್ಸ್ ಬರಬೇಕು ನಿಮಗೆ ಏಯ್ಟಿ ಫೈವ್ ಮಾರ್ಕ್ಸ್ ಎಷ್ಟು ಮಾರ್ಕ್ಸ್ ಏಯ್ಟಿ ಫೈವ್ ಮಾರ್ಕ್ಸ್ ಸೊ ಆಲ್ಮೋಸ್ಟ್ ಫಾರ್ಟಿ ಟು ಫಾರ್ಟಿ ತ್ರೀ ಕ್ವಶನ್ ಏಯ್ಟಿ ಕ್ವಶನ್ದಾಗ ನಲವತ್ತೈದು ಕ್ವಶನ್ ಮಾಡಿದರೆ ಮುಗಿದೋಯ್ತು ಆ ನಲವತ್ತೈದು ಕ್ವಶನ್ಸ್ ಇದೆ ಕರೆಕ್ಟ್ ಅದನ್ನು ಆಯ್ಕೆ ಮಾಡೋದು ಒಂದು ಟಾಸ್ಕ್ ನಿಮಗೆ ನೀವೇನು ಓದಿಲ್ಲ ಅಂದರೆ ನಲ್ವತ್ತು ಕ್ವಶನ್ ಹುಡುಕರಿಗೆ ಅದು ನೀವು ಕರೆಕ್ಟ್ ಅದ್ರಗೋಸ್ಕರ ಮ್ಯಾಥ್ಸ್ ಚೆನ್ನಾಗಿ ಮಾಡ್ಕೋರಿ ಮ್ಯಾಥ್ಸ್ ನೀವು ಟ್ರಿಕ್ ಶಾರ್ಟ್ರಿಗೆ ಬೇಕಾಗಿಲ್ಲ ಪ್ರಾಫಿಟ್ ಅಂದರೆ ಏನು ಲಾಸ್ ಅಂದರೆ ಏನು ಓಕೆ ಸಿ ಐ ಅಂದರೆ ಹೆಂಗೆ ತೆಗಿಯೋದು ಎಸ್ ಐ ಅಂದರೆ ಹೆಂಗೆ ತೆಗಿಯೋದು ಬೇಸಿಕ್ ನೀವು ಮಾಡ್ತಾ ಮಾಡ್ತಾಯಿದ್ರಿ ಹಂಗೆ ಮಾಡ್ಕೊಂಡು ಬರ್ರಿ ಮ್ಯಾಥ್ಸಲ್ಲಿ ಮತ್ತು ರೀಸ್ನಿಂಗ್ದಲ್ಲಿ ಇವು ಎರಡು ಟಾಪಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಯಾಕಂದರೆ ಜಿ ಕೆ ಎಷ್ಟು ಓದಿದ್ರು ಮುಗಿಯೋಲ್ಲ ಯಾವುದು ಸಿಲೆಬಸ್ ಮುಗಿಯೋದೇ ಇಲ್ಲ ನೀವು ಎಂಥ ಬೇಕೋ ಟಾಪರ್ ಇರಲಿ ಅವ್ನ ಎಲ್ಲ ಮುಗಿಸಿರೋಲ್ಲ ಓದಿದ್ದು ಓಕೆ ಅವನು ಬಿಟ್ಟಿರ್ತಾನೆ ಆದರೆ ಅವನು ಮ್ಯಾಕ್ಸಿಮಮ್ ಓದಿರ್ತಾನೆ ಅದರಿಗೋಸ್ಕರ ಸೊ ನೀವು ಜಿ ಕೆ ಮೇಲೆ ಡಿಪೆಂಡ್ ಆಗಕ್ಕೆ ಸಾಧ್ಯ ಇಲ್ಲ ಮೂರು ಸಬ್ಜೆಕ್ಟ್ ಒಂದು ಮ್ಯಾಥ್ಸ್ ರೀಸನಿಂಗ್ ಮತ್ತು ಲ್ಯಾಂಗ್ವೇಜ್ ಹಿಂದಿ ಇಲ್ಲಾದ್ರೆ ಇಂಗ್ಲೀಷ್ ಇವುದನ್ನ ಚಂದಾಗ ಕಾನ್ಸನ್ಟ್ರೇಟ್ ಮಾಡಿ ಜಿ ಕೆದಾಗ ತುಕ್ಕ ಹಾಕಕ್ಕೆ ಹೋಗ್ಬೇಡ್ರಿ ಅಲ್ಲಿ ನಿಮಗೆ ನೆಫ್ ನೆಗೆಟಿವ್ ಎಫೆಕ್ಟ್ ಆಗ್ತೈತಿ ತುಕ್ಕ ಹೊಡಿಬ್ಯಾಡ್ರಿ ಇವು ಮೂರನ್ನು ಟೈಮ್ ಕೊಟ್ಕೋಸ ಚೆನ್ನಾಗಿ ಮಾಡ್ಕೋರಿ ಓಕೆ ಶಿಚಲ್ ಏಯ್ಟಿ ಫೈವ್ ಬಂದಿದೆ ಸರ್ ಟ್ವೆಂಟಿ ಟ್ವೆಂಟಿ ಫೈವ್ ಫೈನಲ್ ಮೆರಿಟ್ ಫೇಲ್ ಯಾಕೆ ಜನ್ರಲ್ ಕಟ್ ಆಫ್ ಏಯ್ಟಿ ಫೈವ್ ಪಾಯಿಂಟ್ ಸಮಥಿಂಗ್ ಇದೆ ಪಾಯಿಂಟಲ್ಲಿ ಮಿಸ್ ಆಗಿದೆ ಟ್ವೆಂಟಿ ತ್ರೀ ಕನ್ಫರ್ಮ್ ಅಂತ ಇಲ್ಲ ಚೇಂಜ್ ಆಗ್ಬೋದು ಆಗಲಿ ಬಿಡಲಿ ಅದಕ್ಕೇನು ಫರ್ಕ್ ಆಗಲ್ಲ ಜಾಸ್ತಿ ಅಂದರೆ ನಿಮಗೇನಿದೆ ಇನ್ನೊಂದು ವಾರ ಟೈಮ್ ಸಿಗ್ಬೋದು ಒಂದು ನಾಲ್ಕು ದಿನ ಟೈಮ್ ಸಿಗ್ಬೋದು ಏನು ಮಾಡ್ತೀರಪ್ಪ ಅದ್ರಾಗ ಟಾಪರ್ ಆಗಿಬಿಡ್ತೀರಿ ಜೀರೋದಿಂದ ಹೀರೋ ಆಗಿಬಿಡ್ತೀರಿ ಅಷ್ಟೊಳಗೆ ಏನೂ ಮಾಡೋಕ್ಕಾಗಲ್ಲ ಸೊ ಡೆಫಿನೆಟ್ಲಿ ಇಪ್ಪತ್ತ್ಮೂರು ದಿನನೇ ಅಂತ ಅಂದ್ಕೊರಿ ಸೊ ನಾನೇನು ಹೇಳ್ತಾ ಇರೋದು ಸ್ಟ್ರಾಟಜಿ ಡೆಫಿನೆಟ್ಲಿ ಫಾಲೋ ಮಾಡ್ಕೊರಿ ಇದೀನಿ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಇಷ್ಟು ಮಾಡಿದರೆ ಸಾಕು ನೀವೇನು ಡೆಫಿನೆಟ್ಲಿ ರೇಸ್ ಒಳಗೆ ಇದ್ದೇ ಇರ್ತೀರಿ ಓಕೆ ಸೊ ಇದೇ ಹೇಳ್ಕೊತ ಮತ್ತೆ ನಾಳೆ ಭೇಟಾಗೋಣ ಎಲ್ಲರೂ ಯಾರ್ಯಾರು ಹೊಸ ಬರಿದಿರಿ ನವದಿಶಾ ಕೋಚಿಂಗ್ ಕ್ಲಾಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಬ್ಯಾಂಕ್ ಪ್ರವೀಣ್ ಕ್ಲಾಸ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಬೆಳಗಾವಿ ಇದ್ದು ನಂಬರ್ ಒನ್ ಕೋಚಿಂಗ್ ಕ್ಲಾಸ್ ಎಸ್ ಎಸ್ ಸಿ ಬ್ಯಾಂಕಿಂಗ್ ಆರ್ ಆರ್ಬಿದು ಸೊ ಮತ್ತೆ ನಾಳೆ ಭೇಟಾಗೋಣ ಜೈ ಹಿಂದ್ ಜೈ ಕರ್ನಾಟಕ ಮಾತೆ